ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಿನ್ನೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಪರಿವರ್ತಿನಿ ಏಕಾದಶಿ ಮತ್ತು ಇದಕ್ಕೆ ಪದ್ಮನಾಭ ಏಕಾದಶಿ ಅಂತಲೂ ಕರೀತಾರೆ. ಈ ಏಕಾದಶಿ ಭಗವಂತ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಲ್ಲಿ ಶಯನವನ್ನು ಮಾಡ್ತಾನೆ. ಈ ಏಕಾದಶಿಯಲ್ಲಿ ಪರಿವರ್ತನೆ ಅಂದರೆ ಮಗ್ಗುಲನ್ನು ಬದಲಾಯಿಸ್ತಾನೆ. ತನ್ನ ಎಡಮಗ್ಗುಲಿನಿಂದ ಬಲಮಗ್ಗಲಿಗೆ ಪರಿವರ್ತನೆಯನ್ನು ಮಾಡ್ತಾನೆ. ಆ ಕಾರಣ ನಾವು ಪರಿವರ್ತನೋತ್ಸವವನ್ನು ಆಚರಣೆ ಮಾಡಬೇಕು. ನಂತರ ಕಾರ್ತಿಕ ಶುದ್ಧ ಏಕಾದಶಿ ಉತ್ತರ ದ್ವಾದಶಿಯಲ್ಲಿ ಏಳ್ತಾನೆ. ಇದು ದಕ್ಷಿಣಾಯನದ ನಿಯಮ. ಇನ್ನು ಭಾದ್ರಪದ ಮಾಸದಲ್ಲಿ ದ್ವಾದಶಿ ಎಂದು ಶ್ರವಣ ನಕ್ಷತ್ರ ಇದ್ದರೆ ಈ ದಿನ ಕೂಡ ಉಪವಾಸವನ್ನು ಮಾಡಬೇಕು. ಈ ದಿನ ವಾಮನ ಜಯಂತಿ ಪ್ರಯುಕ್ತ ವಾಮನ ಪೂಜೆಯನ್ನು ಮಾಡಬೇಕು. ದ್ವಾದಶಿ ಶ್ರವಣ ಯೋಗಕ್ಕೆ ವಿಷ್ಣು ಶೃಂಖಲ ಅಂತ ಹೇಳಿ ಕರೀತಾರೆ. ಈ ಶ್ರವಣ ದ್ವಾದಶಿ ಉಪವಾಸ ಮಾಡದೇ ಇದ್ದರೆ ಐದು ವರ್ಷಗಳ ಪುಣ್ಯ ನಾಶ ಆಗುತ್ತೆ. ನಾವು ಐದು ವರ್ಷದಲ್ಲಿ ಏನು ಪುಣ್ಯ ಕಾರ್ಯ ಮಾಡಿದ್ವಿ ಅದೆಲ್ಲವೂ ನಾಶವಾಗುತ್ತೆ. ಆದರೆ ಈ ದಿನ ಉಪವಾಸ ಮಾಡೋದ್ರಿಂದ ಹತ್ತು ಸಾವಿರ ಏಕಾದಶಿ ಮಾಡಿದಂತಹ ಫಲ ಸಿಗತ್ತೆ. ಏಕಾದಶಿ ಉಪವಾಸ ಮಾಡಿದಂತಹ ಫಲ ನಮಗೆ ಸಿಗತ್ತೆ. ಇದು ನಮಗೆ ಅರುಣೋದಯ ಕಾಲಕ್ಕೆ ಉತ್ತರಾಷಾಢ ವೇದ ಇರಬಾರ್ದು, ಉತ್ತರಾಷಾಢ ನಕ್ಷತ್ರದ ವೇದ ಬರಬಾರ್ದು. ಮಧ್ಯಾಹ್ನ ವಾಪಿನಿಯಾದ ದಾಕ್ಷ ದ್ವಾದಶಿ ಮತ್ತು ಶ್ರವಣ ನಕ್ಷತ್ರ ಎರಡೂ ಇರಬೇಕು. ದ್ವಾದಶಿಗೆ ತ್ರಯೋದಶಿ ಸಂಬಂಧ ಹಾಗೂ ಶ್ರವಣ ನಕ್ಷತ್ರಕ್ಕೆ ಧನಿಷ್ಠ ನಕ್ಷತ್ರಗಳ ಸಂಬಂಧ ಐವತ್ತೊಂಬತ್ತು ಗಳಿಗೆ ಮೂವತ್ತ್ಮೂರು ವಿಗಳಿಗೆ ಒಳಗೆ ಆಗಿರಬೇಕು. ಹಾಗಿದ್ದರೆ ಮಾತ್ರ ಶ್ರವಣ ದ್ವಾದಶಿ ಉಪವಾಸ ಯೋಗ್ಯವಾಗಿ ಬರುತ್ತೆ. ಮಧ್ಯಾಹ್ನ ವ್ಯಾಪಿನಿಯು ದ್ವಾದಶಿ ಶ್ರವಣಗಳಿಗೆ ಇಲ್ಲದೆ ಹೋದರೆ ಉಪವಾಸ ಇರಲ್ಲ. ಈ ದಿನ ನಮಗೆ ಶ್ರವಣೋಪವಾಸ ಮಾಡೋಕ್ಕೆ ಎಲ್ಲ ರೀತಿಯ ಯೋಗ್ಯ ಇದೆ. ಇದೇ ದಿನದಲ್ಲಿ ಭಾ ವಾಮನ ಜಯಂತಿಯ ಆಚರಣೆ ಮತ್ತು ಕಲ್ಕಿ ಜಯಂತಿಯ ಆಚರಣೆಯನ್ನು ನಾವು ಮಾಡಬೇಕಾಗತ್ತೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ ವಾಮನ ಜಯಂತಿಯನ್ನು ಪ್ರತಿಯೊಬ್ಬರೂ ಅವಶ್ಯವಾಗಿ ಆಚರಣೆ ಮಾಡಬೇಕು. ಈ ದಿನನೇ ಜಯಂತಿ ಇರೋದ್ರಿಂದ ನಾವು ನಾಳೆ ಬೆಳಗ್ಗೆ ಪಾರಣೆ ಇರೋದ್ರಿಂದ ನಾಳೆ ಬೆಳಗ್ಗೆ ವಾಮನ ದೇವರನ್ನು ಪೂಜೆ ಮಾಡಿ ದಧ್ಯಾನ್ನವನ್ನು ನೈವೇದ್ಯ ಮಾಡಬೇಕು. ಬೆಳಗ್ಗೆ ಎಚ್ಚರವಾದ ಕೂಡಲೇ ಹಾಸಿಗೆಯಿಂದ ಎದ್ದು ಹೃದಯದಲ್ಲಿ ವಾಮನನನ್ನು ಧ್ಯಾನ ಮಾಡಬೇಕು. ಯಾವ ದೇವೇಂದ್ರನು ಸ್ಥಾನಭ್ರಷ್ಟನಾದನೋ, ಎಲ್ಲ ದೇವತೆಗಳು ಸ್ವರ್ಗವನ್ನು ಬಿಟ್ಟು ತೆರಳಿದಾಗ, ಸಮಸ್ತ ಲೋಕವೇ ಸಂಪತ್ತನ್ನು ಕಳಕೊಂಡಾಗ, ತ್ರಿಲೋಕಗಳು ಅಸುರರ ಅಧಿ ಅಧೀನವಾದಾಗ ನೀನು ಅವತಾರ ಮಾಡ್ದಿ. ಅದಿತಿ ದೇವಿಯ ಪಯೋರ್ವತಕ್ಕೆ ಒಲಿದು ಅವಳ ಗರ್ಭದಲ್ಲಿ ಕಶ್ಯಪಗಳಿ ಋಷಿಗಳಿಂದ ಧರೆಗಿಳಿದು ಬಂದು ಕಮಂಡಲು, ಯಜ್ಞಸೂತ್ರ, ಶಿಖೆ, ಛತ್ರಿ ಇವುಗಳನ್ನು ಧರಿಸಿ ಯಜ್ಞೋಪವೀತವನ್ನು ಹಾಕಿಕೊಂಡು ಕೌಪಿನ ಉಟ್ ಉಪ್ಪಿ ಉಟ್ಟಿಕೊಂಡಿರ್ತಕ್ಕಂಥ ಕೃಷ್ಣಾಜಿನವನ್ನು ಹೊದ್ದಿರುವ ನಿನ್ನನ್ನು ಧ್ಯಾನ ಮಾಡ್ತಾ ಇದ್ದೇನೆ. ಬಲಗೈಯಲ್ಲಿ ಮೊಸರನ್ನವನ್ನು ಹಿಡಿದು ಎಡಗೈಯಲ್ಲಿ ಅಮೃತವನ್ನು ಹಿಡಿದು ನಿಂತಿರುವ, ನಮ್ಮೆಲ್ಲರ ದುಃಖವನ್ನು ಪರಿಹರಿಸುವ, ಬಂಗಾರದಂತೆ ಕಂಗೊಳಿಸುತ್ತಿರುವ, ಪೂರ್ಣಚಂದ್ರನ ಕಾಂತಿಯಂತೆ ಕಾಂತಿಯುಳ್ಳ ಚಂದ್ರಮಂಡಲದಲ್ಲಿರುವ ಪದ್ಮಾಸನದಲ್ಲಿ ಕುಳಿತ ನಿನ್ನನ್ನು ಪುನಃ ಪುನಃ ಧ್ಯಾನ ಮಾಡುತ್ತೇನೆ. ನಿನ್ನ ಸ್ಮರಣೆ ಆರಾಧನೆ ನಿರಂತರ ನಡೆಯುವಂತೆ ಅನುಗ್ರಹಿಸಿ ಉದ್ಧರಿಸು. ಈ ರೀತಿಯಾಗಿ ನಾವು ವಾಮನ ದೇವರನ್ನು ಬೆಳಗ್ಗೆ ಹಾಸಿಗೆಯಿಂದ ಎದ್ದ ಕೂಡಲೇ ಚಿಂತನೆಯನ್ನು ಮಾಡಬೇಕು.
ದಧ್ಯನ್ನವನ್ನು ಕೈಯಲ್ಲಿ ಹಿಡಿದು ನಿಂತ ವಾಮನನ ಅವತಾರವಾದಂತಹ ಕಾರಣ ಈ ದಿನ ದಧಿ ವಾಮನ ಜಯಂತಿ ಅಂತ ಹೇಳಿ ಕರೀತಾರೆ. ದಧಿ ವಾಮನ ಜಯಂತಿಯನ್ನು ನಾವು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಣೆ ಮಾಡಬೇಕು. ಇದರಿಂದ ಭೂಲಾಭ ಆಗತ್ತೆ. ಯಾರ್ಯಾರಿಗೆ ಭೂಮಿ ಇಲ್ಲ ಅಥವಾ ಯಾರ್ಯಾರಿಗೆ ಭೂಮಿ ಇದೆ ಅದು ನಮಗೆ ಸಿಗ್ತಾ ಇಲ್ಲ ಅಂತಹವರು ಅವಶ್ಯವಾಗಿ ಭೂ ವಾಮನ ದೇವರನ್ನು ಆ ಜಯಂತಿಯನ್ನು ಆಚರಣೆ ಮಾಡಬೇಕು. ಚಾತುರ್ಮಾಸ್ಯದಲ್ಲಿ ದಧಿರ್ವ್ರತ ಮುಗಿದು ಕ್ಷೀರವ್ರತ ಪ್ರಾರಂಭವಾಗ್ತಕ್ಕಂಥ ದಿವ ದಿವಸ ಇದು. ಆದ್ದರಿಂದ ಮೊಸರನ್ನವನ್ನು, ಮೊಸರಿನಿಂದ ಮಾಡಿರ್ತಕ್ಕಂಥ ಶ್ರೀಖಂಡ ಖಾದ್ಯವನ್ನು, ದಧ್ಯನ್ನವನ್ನು ಅಂದರೆ ಮೊಸರನ್ನವನ್ನು ವಾಮನ ರೂಪಿಯಾದ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಹಾಲನ್ನು ಉಪಯೋಗಿಸ್ಬಾರ್ದು, ಪಾಯಸ ಏನು ಮಾಡಬಾರ್ದು ಹಾಲಿನಿಂದ. ದ್ವಾದಶಿ ಪರ್ವಕಾಲ ಆಗಿರೋದ್ರಿಂದ ದಧಿವಾಮನ ಜಯಂತಿ ಆಚರಣೆ ವಿಶೇಷ ಫಲ ಇದೆ ಇದಕ್ಕೆ. ಅದರಿಂದ ಬ್ರಾಹ್ಮಣ ಮುತ್ತೈದೆಯರನ್ನು ಕರೆಸಿ ಊಟವನ್ನು ಹಾಕಬೇಕು. ಅದು ಆಗಲಿಲ್ಲ ಅಂದರೆ ನಾವು ಒಂದು ಹೊಸ ಪಾತ್ರೆಯಲ್ಲಿ ಮೊಸರನ್ನವನ್ನು ಮಾಡಿ ದಾನವನ್ನು ಕೊಡಬೇಕು. ದಕ್ಷಿಣೆ ಸಮೇತ ದಾನವನ್ನು ಕೊಡಬೇಕು ಮತ್ತು ಅವರಿಗೆ ಇಷ್ಟವಾದ ಪದಾರ್ಥವನ್ನು ಕೂಡ ನಾವು ದಾನ ಮಾಡಬೇಕು. ಈ ದಿನ ನಾವು ಭೂದಾನ ಮಾಡಿದ್ರೆ ಅತಿಶಯವಾದಂತಹ ಫಲ ದೊರಕತ್ತೆ. ಮಹಾದಾನಗಳಲ್ಲಿ ಭೂದಾನ, ಕನ್ಯಾದಾನ ತುಂಬ ಶ್ರೇಷ್ಠವಾಗಿದೆ. ಜೀವನದಲ್ಲಿ ಒಮ್ಮೆ ಭೂದಾನ ಮಾಡೋದ್ರಿಂದ ಮುಂದಿನ ಎಲ್ಲ ಜನ್ಮಗಳಲ್ಲಿ ಅನಾಯಾಸವಾಗಿ ಭೂಪ್ರಾಪ್ತಿ ಆಗತ್ತೆ. ಹಾಗೂ ವರಹರೂಪಿಯಾದಂತಹ ಮತ್ತು ವಾಮನ ರೂಪಿಯಾದಂತಹ ಭಗವಂತನ ವಿಶೇಷ ಅನುಗ್ರಹ ದೊರಕತ್ತೆ. ನಿಷ್ಕಾಮದಿಂದ ಭೂದಾನ ಮಾಡಿದಾಗ ಮೋಕ್ಷ ಮಾರ್ಗ ಅತ್ಯಂತ ಸುಲಭವಾಗಿ ನಮಗೆ ಸಿಗುತ್ತೆ. ಭೂಮಿಂತೆ ವಾಮನೋ ದದ್ಯಾತ್ ಎಂಬ ಪ್ರಾರ್ಥನೆಯಂತೆ ವಾಮನ ರೂಪಿಯಾದ ಭಗವಂತನೇ ಪ್ರತಿಯೊಬ್ಬರಿಗೂ ಭೂಮಿಯನ್ನು ನೀಡ್ತಾನೆ. ಈ ಭೂಮಿಯು ಬಲಿಚಕ್ರವರ್ತಿಯಿಂದ ದಾನ ಪಡೆದ ವಾಮನ ರೂಪಿಯಾದ ಭಗವಂತನ ಅಧೀನವಾಗಿದೆ ಮತ್ತು ಅವನಿಂದ ಸನ್ನಿಹಿತವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಏನು ಜಾಗ ತಗೊಳ್ತೀರಾ, ಜಮೀನು ತಗೊಳ್ತೀರಾ, ಮನೆ, ಬಂಗ್ಲೆ ಎಲ್ಲ ದೊರಕ್ತಾ ಇರೋದು ನಮಗೆ ವಾಮನ ರೂಪಿಯಾದಂತಹ ಭಗವಂತನ ಅನುಗ್ರಹದಿಂದಲೇ ಅಂತ ಹೇಳಿ ನಾವು ಸ್ಪಷ್ಟವಾಗಿ ತಿಳಿದು ನಾವು ಕೃತಜ್ಞತೆಯಿಂದ ಪೂಜೆಯನ್ನು ಮಾಡಬೇಕು. ಯಾರ್ಯಾರಿಗೆ ಈಗಾಗಲೇ ಮನೆ, ಸೈಟು ಇದೆಲ್ಲ ದೊರಕಿದೆ ಅವರು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಉಪಕಾರವನ್ನು ಸ್ಮರಿಸಿಕೊಳ್ಬೇಕು. ಯಾರಿಗೆ ಮನೆ ಭೂಮಿ ದೊರಕಲಿಲ್ಲ ಅವರು ಅದಕ್ಕೆ ಪ್ರತಿಬಿ ಪ್ರತಿಬಂಧಕವಾದಂತಹ ಕರ್ಮಗಳನ್ನು ಪರಿಹರಿಸಿ ಫಲವು ಶೀಘ್ರವಾಗಿ ದೊರಕುವಂತೆ ವಾಮನ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ನಿಷ್ಕಾಮನೆಯಿಂದ ಭಗವಂತನ ವಾಮನ ರೂಪಿ ಪೂಜೆಯನ್ನು ಮಾಡಿದ್ರೆ ಇನ್ನೂ ವಿಶೇಷ ಫಲ. ಬೇಕಾದವರು ಕೂಡ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಬಹುದು. ಅರುಣೋದಯದಲ್ಲಿ ವಾಮನರೂಪಿ ಭಗವಂತನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಹಾಲು ಬಿಟ್ಟು ಷೋಡಶೋಪಚಾರ ಪೂಜೆಯನ್ನು ವೈಭವದಿಂದ ಮಾಡಬೇಕು. ನಂತರ ವಾಮನ ದೇವರನ್ನು ತೊಟ್ಟಿಲಲ್ಲಿಟ್ಟು ಈ ಮಂತ್ರವನ್ನು ಹೇಳಿ ಮನೆ ಮಂದಿಯೆಲ್ಲ ಅರ್ಘ್ಯವನ್ನು ಕೊಡಬೇಕು.
ಶಂಖಚಕ್ರ ಗದಾ ಪದ್ಮ ಶರ ಶಾಗ್ನ ವಿಭೂಷಿತ ಗೃಹಾಣಾರ್ಘ್ಯಂ ಮಯಾ ದತ್ತಂ ಶಾಂಘ್ರಪಾಣೆ ನಮೋಸ್ತುತೆ. ವಾಮನಾಯ ನಮಸ್ತುಭ್ಯಂ ಕ್ರಾಂತಂ ತ್ರಿಭುವನಂ ಯತಃ ಗೃಹಾಣಾರ್ಘ್ಯಂ ಮಯಾ ದತ್ತಂ ವಾಮನಾಯ ನಮೋ ನಮಃ. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಶಾಯಿನೇ ತುಭ್ಯಮರ್ಘ್ಯಂ ಪ್ರಯಚ್ಛಾಮಿ ಬಾಲವಾಮನ ರೂಪಿಣೆ. ವಾಮನಾಯ ನಮಃ ಇದಮರ್ಘ್ಯಂ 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 ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ಮಧ್ಯಾಹ್ನ ಕಾಲದಲ್ಲಿ ವಾಮನ ದೇವರು ಅವತಾರ ಮಾಡಿದ್ದಾರೆ. ಆದರೆ ವಿಶೇಷವಾಗಿ ವಾಮನ ಜಯಂತಿಯನ್ನು ನಾವು ಬೆಳಗ್ಗೆ ದ್ವಾದಶಿ ಇರೋದ್ರಿಂದ ಬೆಳಗ್ಗೆ ಆಚರಣೆ ಮಾಡಬೇಕು. ದ್ವಾದಶಿ ಈ ದಿನ ಇದ್ದರೂ ಕೂಡ ಪಾರಣೆ ನಾಳೆ ಬೆಳಗ್ಗೆ ಇರೋದ್ರಿಂದ ನಾಳೆ ಬೆಳಗ್ಗೆನೇ ವಾಮನ ದೇವರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ವಾಮನ ದೇವರಿಗೆ ಪೂಜೆಯನ್ನು ಮಾಡುವಾಗ ಈ ಮಂತ್ರವನ್ನು ಹೇಳಬೇಕು. ವಾಮನಾಯ ನಮಃ ಪಾದೌ ಪೂಜಯಾಮಿ, ವಿಷ್ಣುವೇ ನಮಃ ಕಟಿಂ ಪೂಜಯಾಮಿ, ವಾಸುದೇವಾಯ ನಮಃ ಜಠರಂ ಪೂಜಯಾಮಿ, ಸಂಕರ್ಷಣಾಯ ನಮಃ ಉರಃ ಪೂಜಯಾಮಿ, ವಿಶ್ವಭೃತೇ ನಮಃ ಕಂಠಂ ಪೂಜಯಾಮಿ, ಲೋಮರೂಪಿಣೇ ನಮಃ ಶಿರ ಪೂಜಯಾಮಿ, ವಿಶ್ವಜಿತೇ ನಮಃ ಬಾಹು ಪೂಜಯಾಮಿ, ವಾಮನಾಯ ನಮಃ ಶಂಖಂ ಪೂಜಯಾಮಿ, ದಧಿ ವಾಮನಾಯ ನಮಃ ಚಕ್ರಂ ಪೂಜಯಾಮಿ. ಈ ರೀತಿ ಪೂಜೆಯನ್ನು ಅಂಗಪೂಜೆಯನ್ನು ಮಾಡಬೇಕು. ನಂತರ ಮಂಗಳಾರತಿಯನ್ನು ಮಾಡುವಾಗ ದಧಿವಾಮನ ಸ್ತೋತ್ರವನ್ನು ಅವಶ್ಯವಾಗಿ ಹೇಳಬೇಕು. ನಂತರ ಪೂಜೆಯೆಲ್ಲ ಮುಗಿದ ನಂತರ ಕೊನೆಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಕಮಂಡಲಂ ಯಜ್ಞಸೂತ್ರಂ ಶಿಖಾಂ ಛತ್ರಂ ಚ ಧಾರಿಣಂ ತೇಜಪುಂಜಮಯಂ ದೇವಂ ವಾಮನಂ ಪುರುಷಂ ಭಜೆ ಶಂಖಚಕ್ರಧರಂ ದೇವಂ ವಿಭುಂ ತೇಜೋಮಯಂ ಪ್ರಭುಂ ತ್ರಿವಿಕ್ರಮಂ ವಾಸುದೇವಂ ಭಜೇತಂ ವಿಶ್ವತೋಮುಖಂ ಬಲಿದ್ವಿಷೇ ನಮಸ್ತುಭ್ಯಂ ಯಜ್ಞರೂಪಾಯ ವೇಧಸೆ ವಾಮನಾಯ ಮಹಾಮಾಯ ವಂಚಿತ ಶೇಷ ಮಾನವ ದೇವೇಶ್ವರಾಯ ದೇವಾಯ ದೇವಸಂಭೂತಿ ಕಾರಿಣೆ ಪ್ರಭವೇ ಸರ್ವದೇವಾನಾಂ ವಾಮನಾಯ ನಮೋ ನಮಃ. ಈ ಮಂತ್ರವನ್ನು ಹೇಳಿಕೊಂಡು ಯಥಾಶಕ್ತಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಬೇಕು. ಭಾದ್ರಪದ ಶುದ್ಧ ದ್ವಾದಶಿ ಎಂದು ವಾಮನರೂಪಿಯಾದ ಭಗವಂತನು ಅವತ ಅವತರಿಸಿದ್ದಾನೆ. ಆದ್ದರಿಂದ ವಾಮನನ ಆರಾಧನೆಯನ್ನು ಇಂದು ಮಾಡಬೇಕು. ಕಾರ್ತಿಕ ಶುದ್ಧ ಪ್ರತಿಪತ್ ದಿವಸ ಬಲಿಚಕ್ರವರ್ತಿಯನ್ನು ಮೆಟ್ಟಿ ಅನುಗ್ರಹಿಸಿದ್ದಾನೆ. ಸಮಸ್ತ ಚತುರ್ದಶ ಲೋಕಗಳನ್ನು ದಾನವಾಗಿ ಪಡೆಯಲು ತ್ರಿವಿಕ್ರಮನಾಗಿ ಬೆಳೆದು ಬಂದಿದ್ದಾನೆ. ಆದ್ದರಿಂದ ಬಲಿಪಾಡ್ಯ ದಿವಸ ಕೂಡ ಇದೇ ವಾಮನ ರೂಪಿಯಾದ ಭಗವಂತನ ಆರಾಧನೆಯನ್ನು ಮಾಡಬೇಕು. ಚೈತ್ರ ಮಾಸದ ಶುಕ್ಲಪಕ್ಷ ದ್ವಾದಶಿ ದಿನ ದಿನ ವಾಮನ ವ್ರತವನ್ನು ಮಾಡಬೇಕು. ಹೀಗೆ ವರ್ಷದಲ್ಲಿ ಮೂರು ಬಾರಿ ವಾಮನನ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ವರಾಹ ಪುರಾಣದಲ್ಲಿ ತಿಳಿಸಿದ್ದಾರೆ. ನಿತ್ಯವೂ ದೇವರ ಪೂಜೆಯನ್ನು ಮಾಡುವಾಗ ವಾಮನನ ಚಿಂತನೆ ಧ್ಯಾನಾದಿಗಳು ಅವಶ್ಯಕವಾಗಿ ನಾವು ಮಾಡಬೇಕು. ಐದನೇ ಆವರಣದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ವಾಮನ ರೂಪಿಯಾದ ಭಗವಂತನು ನಿಂತಿದ್ದಾನೆ.
ಕೌಪೀನ ಮೇಖಲಾ ಅಜಿನ ದಂಡ ಶಿಖ ಯಜ್ಞೋಪವೀತ ಧರಾಯ ಶ್ಯಾಮಲವರ್ಣಾಯ ಈಷತ್ ಕುಂಚಿತ ಸವ್ಯಾಂಗ್ರಿಭುಜಾಯ ವಸುಂಧರಾಯ ಚನ ದಕ್ಷಿಣಹಸ್ತಾಯ ಸುಗಂಧಾಸಹಿತಾಯ ಶ್ರೀ ವಾಮನಾಯ ನಮಃ. ಅಂದರೆ ಕೌಪೀನ, ಮೇಖಲ, ಕೃಷ್ಣಾಜಿನ, ದಂಡ, ಕಮಂಡಲು, ಶಿಖ, ಯಜ್ಞೋಪವೀತ ಇವುಗಳನ್ನು ಧರಿಸಿರ್ತಕ್ಕಂಥ ನೀಲಮೇಘ ಶ್ಯಾಮನಾದ ಎಡಬಗ್ಗಲಿನಲ್ಲಿ ಬಾಗಿದ ಭೂಮಿಯನ್ನು ಪ್ರಾರ್ಥಿಸಲು ಕೈಯೊಡ್ಡಿರುವ ಸುಗಂಧ ಎಂಬ ಲಕ್ಷ್ಮಿಯ ಜೊತೆ ನಿಂತಿರುವ ವಾಮನ, ನಿನಗೆ ನಮಸ್ಕರಿಸುತ್ತೇನೆ. ನಿತ್ಯವೂ ಇದನ್ನು ಆವರಣ ಪೂಜೆಯಲ್ಲಿ ನಾವು ಪಠನೆ ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲಗಳಲ್ಲಿ ವಾಮನನ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು. ವಾಸ್ತವಿಕವಾಗಿ ವಾಮನ ರೂಪಿಯಾದ ಭಗವಂತ ಮಧ್ಯಾಹ್ನ ಕಾಲದಲ್ಲಿ ಅವತರಿಸಿದ್ದಾನೆ. ಆದರೆ ದ್ವಾದಶಿ ಆಗಿರೋದ್ರಿಂದ ನಾವು ಬೆಳಗ್ಗೆಯಲ್ಲೇ ಅರ್ಘ್ಯ ಅರ್ಘ್ಯಾದಿಯಗಳನ್ನು ನೀಡಬೇಕು. ಹೀಗೆ ದಶಾವತಾರದಲ್ಲಿ ಒಂದಾದ ವಾಮನನ ಆರಾಧನೆಯನ್ನು ನಿತ್ಯವೂ ಮಾಡ್ತಾ ದಧಿವಾಮನ ಜಯಂತಿಯ ದಿವಸ ವಿಶೇಷವಾಗಿ ಆಚರಣೆ ಮಾಡ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು. ಇನ್ನು ಪಾರಣೆಯ ದಿನ ಮೊಸರನ್ನ ಸಮೇತವಾಗಿ ವಸ್ತ್ರ ಇರ್ತಕ್ಕಂಥ ಒಂದು ಜಲಕುಂಭವನ್ನು ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಛತ್ರಿಯನ್ನು, ಪಾದರಕ್ಷೆಯನ್ನು ಕೂಡ ದಾನ ಮಾಡಬೇಕು. ಹೀಗೆ ಮಾಡಿದ್ರೆ ಯಾವತ್ತೂ ದುರ್ಗತಿ ಅನ್ನೋದು ನಮಗೆ ಬರೋದಿಲ್ಲ. ಜಲಕುಂಭದಲ್ಲಿ ಜನಾರ್ದನನ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಡಬೇಕು. ಇನ್ನು ಈ ದಿನ ವಾಮನ ಪ್ರೀತ್ಯರ್ಥವಾಗಿ ದ್ರವ್ಯ ದಾನವನ್ನು ಕೂಡ ಕೊಡಬೇಕು. ದದ್ಯ ದದ್ಯನ್ನವನ್ನು ದಾನ ಕೊಡುವಾಗ ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ಶಿಖ್ಯ ದಾನ ಸಂಕಲ್ಪ. ಶಿಖ್ಯ ಅಂದರೆ ಹಗ್ಗದಿಂದ ಕಟ್ಟಿದಂತಹ ದದಿ ಪಾತ್ರೆ ಅಂತ ಹೇಳಿ ಕರೀತಾರೆ. ಅಥ ಶಿಖ್ಯದಾನ ಸಂಕಲ್ಪ. ಕೃತ ವಾಮನ ದ್ವಾದಶಿ ವ್ರತಾಂಗತ್ವೇನ ವಿಹಿತಂ ಶ್ರೀ ವಾಮನ ಪ್ರೀತ್ಯರ್ಥಂ ದದ್ಯೋದನ ವಾರದಾನಿ ಛತ್ರೋಪಾನ ಸಹಿತಂ ಶಿಖ್ಯಾದಾನಂ ಕರಿಷ್ಯೆ ಇತಿ ಸಂಕಲ್ಪ್ಯ. ದದ್ಯೋದನಯುತಂ ಶಿಖ್ಯಂ ವಾರಧಾನಿಯುತಂ ವಿಭೋ ಛತ್ರೋಪಾನಹಸಂಯುಕ್ತಂ ಬ್ರಾಹ್ಮಣಾಯ ದದಾಮ್ಯಹಂ. ವಾಮನೋ ಬುದ್ಧಿದಾತ ಚ ದ್ರವ್ಯಸ್ಥೋ ವಾಮನಃ ಸ್ವಯಂ ವಾಮನ ಸ್ವಾರಕೋ ನಿತ್ಯಂ ತೇನ ವಿಷ್ಣುವೇ ನಮಃ. ಈ ರೀತಿ ಹೊಸ ಪಾತ್ರೆಯಲ್ಲಿ ಮೊಸರ ಮೊಸರನ್ನವನ್ನು ತುಂಬಿಟ್ಟು ಸಂಕಲ್ಪವನ್ನು ಮಾಡಬೇಕು. ವಾಮನ ಪ್ರೀತಿಗಾಗಿ ದಾನವನ್ನು ಕೊಡಬೇಕು. ದಾನವನ್ನು ಕೊಡುವಾಗ ಹೇಳ್ತಕ್ಕಂಥ ಮಂತ್ರ: ವಾಮನಃ ಪ್ರತಿಗೃಹ್ಣಾತಿ ವಾಮನೋಹಂ ದದಾಮಿ ತೇ ವಾಮನಂ ಸರ್ವತೋ ಭದ್ರಂ ದ್ವಿಜಾಯ ಪ್ರತಿಪಾದಯೇ. ಶಿಖ್ಯ ಮಮುಕ ಶರ್ಮಣೆ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದತೆ ಇತಿ ದದ್ಯಾತ್ ಇತಿ ವಾಯನಂ. ಈ ಮಂತ್ರವನ್ನು ಹೇಳಿ ದಾನವನ್ನು ಕೊಡಬೇಕು. ಈ ರೀತಿಯಾಗಿ ದಧಿವಾಮನ ವ್ರತವನ್ನು ಎಲ್ಲರೂ ಆಚರಣೆಯನ್ನು ಮಾಡೋಣ. ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮಾಡಬೇಕು. ನಾನು ಶ್ರೀ ದಧಿವಾಮನ ಸ್ತೋತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ಪ್ರತಿಯೊಬ್ಬರು ಹೇಳ್ಕೋಬೇಕು. ಹರೇ ಶ್ರೀನಿವಾಸ. ಎಲ್ಲರಿಗೂ ವಾಮನ ಜಯಂತಿಯ, ಕಲ್ಕಿ ಜಯಂತಿಯ ಶುಭಾಶಯಗಳು.